ಹುಸ್ಕೂರಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿ ನಿರ್ಮಾಣ. ಅಧ್ಯಕ್ಷರಾಗಿ ಮಾದರಿ ಆಡಳಿತ ನೀಡಿದ ಬಿ.ರಮೇಶ್. ಶಾಸಕ ಎಸ್ಆರ್ ವಿಶ್ವನಾಥ್ ಮಾರ್ಗದರ್ಶನದಂತೆ ಜನಾನುರಾಗಿ ಆಡಳಿತ. ನುಡಿದಂತೆ ನಡೆಯುವ ಮೂಲಕ ಮಾದರಿ ಪಂಚಾಯಿತಿ ನಿರ್ಮಾಣ. ಉತ್ತಮ ಆಡಳಿತಕ್ಕೆ ಗ್ರಾಮಸ್ಥರಿಂದ ಮಹಾಪ್ರಶಂಸೆ. ಹೌದು, ಬೆಂಗಳೂರು ಉತ್ತರ ತಾಲೂಕು ಯಲಹಂಕ ವಿಧಾನಸಭಾ ಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿ ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿಯ ದಿಕ್ಕಿನಲ್ಲಿ ವೇಗವಾಗಿ ಸಾಗ್ತಾ ಇದೆ. ಅಧ್ಯಕ್ಷ ರಮೇಶ್ ಅವರ ನೇತೃತ್ವದಲ್ಲಿ ಹಲವು ಮಹತ್ವದ ಯೋಜನೆಗಳು ಜಾರಿಗೆ ಬಂದಿವೆ. ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಬಳಿಕ ನಮ್ಮ ಗುರಿ ಹುಸ್ಕೂರು ಗ್ರಾಮ ಪಂಚಾಯಿತಿಯನ್ನ ಮಾದರಿ ಪಂಚಾಯಿತಿಯಾಗಿ ರೂಪಿಸುವುದು ಎಂದು ಚುನಾವಣೆಯಲ್ಲಿ ಗೆದ್ದ ಬಳಿಕ ಮಾಧ್ಯಮಗಳ ಮುಂದೆ ಹೇಳಿದ್ದ ಅವರು, ಈಗ ಅದೇ ಮಾತನ್ನ ಕಾರ್ಯರೂಪಕ್ಕೆ ತಂದಿರುವುದು ಸ್ಥಳೀಯರ ಮೆಚ್ಚುಗೆಗೆ ಕಾರಣವಾಗಿದೆ. ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ನಂತರದಿಂದಲೇ ಪಂಚಾಯಿತಿ ವ್ಯಾಪ್ತಿಯ ಮೂಲಭೂತ ಸೌಲಭ್ಯಗಳ ಸುಧಾರಣೆಗೆ ವಿಶೇಷ ಆದ್ಯತೆ ನೀಡಲಾಗಿದ್ದು, ನೂತನ ಪಂಚಾಯಿತಿ ಕಟ್ಟಡ ನಿರ್ಮಾಣ, ಸಾರ್ವಜನಿಕ ಸೇವೆಗಳ ಸುಧಾರಣೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ವೇಗವಾಗಿ ನಡೆಯುತ್ತಿವೆ. ಜನರಿಗೆ ಒಂದೇ ಸೂರಿನಡಿಯಲ್ಲಿ ಎಲ್ಲಾ ಸೇವೆಗಳು ಲಭ್ಯವಾಗುವಂತೆ ಸುಸಜ್ಜಿತ ಕಟ್ಟಡಗಳನ್ನು ನಿರ್ಮಿಸುವ ಮೂಲಕ ಆಡಳಿತ ವ್ಯವಸ್ಥೆಯನ್ನ ಸುಲಭಗೊಳಿಸಿರುವುದು ಗಮನಾರ್ಹವಾಗಿದೆ. ಯಲಹಂಕ ಕ್ಷೇತ್ರದ ಶಾಸಕ ಎಸ್ಆರ್ ವಿಶ್ವನಾಥ್ ಅವರ ಸಹಕಾರ ಹಾಗೂ ಮಾರ್ಗದರ್ಶನದಲ್ಲಿ ಈ ಅಭಿವೃದ್ಧಿ ಕಾರ್ಯಗಳು ಮತ್ತಷ್ಟು ಚುರುಕುಗೊಂಡಿವೆ ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಗ್ರಾಮಗಳ ಮೂಲಭೂತ ಸಮಸ್ಯೆಗಳಾದ ಕುಡಿಯುವ ನೀರು, ರಸ್ತೆ, ಸ್ವಚ್ಛತೆ, ವಿದ್ಯುತ್ ಸೌಲಭ್ಯ, ಅಂಬೇಡ್ಕರ್ ಭವನ, ಸ್ತ್ರೀ ಶಕ್ತಿ ಭವನ, ವ್ಯವಸಾಯ ಸೇವಾ ಸಹಕಾರಿ ಸಂಘ, ಬಸ್ ಸ್ಟ್ಯಾಂಡ್ ಮತ್ತು ಸಾರ್ವಜನಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಯೋಜನೆಗಳನ್ನು ಹಂತ ಹಂತವಾಗಿ ಜಾರಿಗೆ ತಂದು ಜನಜೀವನದ ಮಟ್ಟವನ್ನು ಹೆಚ್ಚಿಸಲು ಪಂಚಾಯಿತಿ ಮುಂದಾಗಿದೆ. ನೂತನ ಕಟ್ಟಡ ನಿರ್ಮಾಣವು ಕೇವಲ ಆಡಳಿತ ಕಾರ್ಯಗಳಿಗೆ ಮಾತ್ರ ಸೀಮಿತವಾಗದೆ ಗ್ರಾಮಸ್ಥರಿಗೆ ವಿವಿಧ ಸರ್ಕಾರಿ ಸೇವೆಗಳು ಸುಲಭವಾಗಿ ದೊರೆಯುವಂತೆ ರೂಪಿಸಲಾಗಿದೆ. ಗ್ರಾಮ ಪಂಚಾಯಿತಿ ಕಚೇರಿ, ಸಭಾಂಗಣ, ಸಾರ್ವಜನಿಕ ಸೇವಾ ಕೇಂದ್ರಗಳು ಸೇರಿದಂತೆ ವಿವಿಧ ವಿಭಾಗಗಳನ್ನು ಒಳಗೊಂಡಿರುವ ಈ ಕಟ್ಟಡವು ಆಧುನಿಕ ಸೌಲಭ್ಯಗಳೊಂದಿಗೆ ನಿರ್ಮಾಣಗೊಂಡಿದ್ದು, ರಾಜ್ಯದ ಇತರೆ ಪಂಚಾಯಿತಿಗಳಿಗೆ ಮಾದರಿಯಾಗಿದೆ.
ಈಗ ನಾವು 2020ನೇ ಇಸ್ವಿನಲ್ಲಿ ಚುನಾಯಿತ ಪ್ರತಿನಿಧಿಯಾಗಿ ಗೆದ್ದು ಬಂದಾಗ ನಾನು ಒಂದು ಮಾತು ಕೊಟ್ಟಿದ್ದೆ.
ಹುಸ್ಕೂರು ಗ್ರಾಮ ಪಂಚಾಯತಿನ ಹೊಸದಾಗಿ ಕಟ್ಟಡ ಕಟ್ಟಬೇಕು, ಅದ್ರ ಜೊತೆಗೆ ಮಾದರಿ ಗ್ರಾಮ ಪಂಚಾಯತಿ ಆಗಬೇಕು ಅಂತೇಳಿ ಅವತ್ತು ಮಾತು ಕೊಟ್ಟು ಎಲೆಕ್ಷನಲ್ಲಿ ಗೆದ್ದು ಬಂದಿದ್ದು. ಇವತ್ತು ಅದೇ ರೀತಿ ನಾವು ನುಡಿದಂತೆ ನಡೆದಿದ್ದೀವಿ. ಒಳ್ಳೆ ವಿಶಾಲವಾದ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ್ದೀವಿ, ಮೀಟಿಂಗ್ ಹಾಲ್ ಕಟ್ಟಿದ್ದೀವಿ, ಡಿಜಿಟಲ್ ಗ್ರಂಥಾಲಯ ಕಟ್ಟಿದ್ದೀವಿ, ಬ್ಯಾಂಕ್ ಮಾಡಿದ್ದೀವಿ, ಮತ್ತು ಆರೋಗ್ಯ ಕೇಂದ್ರ ಮಾಡಿದ್ದೀವಿ, ಅಂಚೆ ಕಚೇರಿ, ಗ್ರಾಮವನ್ನು ಪ್ರತಿಯೊಂದನ್ನು ಕೂಡ ಒಂದೇ ಸೂರಿನಡಿ ಸಿಗೋ ರೀತಿ ನಾವು ಮಾಡ್ಕೊಂಡಿದ್ದೀವಿ. ಇಷ್ಟೊಂದು ಕೆಲಸ ಮಾಡಿದ್ದೀವಲ್ಲ ನಾವು ಪಂಚಾಯತಿಗೆ, ಇನ್ನೊಂದು ಬಾರಿ ನಾವು ಗೆದ್ದು ಬರಬೇಕು ಅನ್ನೋದು ನಿರೀಕ್ಷೆಯಲ್ಲಿ ಇಟ್ಕೊಂಡು ಎಲ್ಲ ನಮ್ಮ ಮೆಂಬರ್ಗಳು ಕೂಡ ಅವರು ಕೂಡ ನಮಗಿವತ್ತು ಒಂದು ಆಶೀರ್ವಾದ ಮಾಡಿ ಹೊರಗಡೆ ಹೊರಟವ್ರೆ. ಹೌದು, ಇವತ್ತು ನಮ್ಮ ಜನಗಳು ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ರು, ಆ ವಿಶ್ವಾಸನ ನಾನು ಉಳಿಸ್ಕೊಂಡಿದ್ದೀನಿ. ಅದೇ ರೀತಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಶ್ವಣ್ಣನವರು ಕೂಡ ನಾನು ಹೊಸದಾಗಿ ಎಲೆಕ್ಟೆಡ್ ಆಗಿ ಬಂದಾಗ ಅವರು ಕೂಡ ನಮ್ಮ ಮೇಲೆ ಏನೋ ನಂಬಿಕೆ ಇಟ್ಟಿದ್ರು. ಆ ನಂಬಿಕೆನ ನಾನು ಎಲ್ಲೂ ಹುಸಿ ಮಾಡಿಲ್ಲ. ಅವ್ರ ನಂಬಿಕೆ ಏನು ಇಟ್ಟಿದ್ರು ಅದಕ್ಕಿಂತ ಜಾಸ್ತಿ ಕೆಲಸ ಮಾಡ್ಕೊಂಡೋಗಿ ಅವ್ರಿಗೆ ಅವರ ಸಹಕಾರದಿಂದ ನಾವು ಸಂಪೂರ್ಣವಾಗಿ ನಾವು ಪಂಚಾಯತಿನ ಡೆವಲಪ್ ಮಾಡಿದ್ದೀವಿ. ಪಂಚಾಯತಿ ವತಿಯಿಂದನೂ ಮಾಡಿದ್ದೀವಿ. ನಮ್ಮ ಶಾಸಕರ ನಿಧಿಯಿಂದ ಸಾಕಷ್ಟು ಕೆಲಸಗಳನ್ನು ನಮ್ಮ ಪಂಚಾಯತಿನಲ್ಲಿ ಅತಿ ಹೆಚ್ಚು, ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ನಮ್ಮ ಪಂಚಾಯತಿಗೆ ನಾವು ಅನುದಾನಗಳನ್ನು ತಗೊಂಬಂದು ಕೆಲಸ ಮಾಡಿದ್ದೀವಿ. ಅದಕ್ಕೆ ನಮ್ಮ ಶಾಸಕರಿಗೂ ಕೂಡ ಖುಷಿಯಾಗಿದೆ. ಮೊನ್ನೆ ಕೂಡ 2-2.5 ಕೋಟಿ ರೂಪಾಯಿ ಕಾಮಗಾರಿಗಳ ಉದ್ಘಾಟನೆ ಮಾಡಿದರು. ಆ ಕಾಮಗಾರಿ ಗುದ್ಲಿ ಪೂಜೆ ಅಲ್ಲ, ಉದ್ಘಾಟನೆ ಮಾಡಿದರು. ಅಂಬೇಡ್ಕರ್ ಬಿಲ್ಡಿಂಗು ಓಪನಿಂಗ್ ಆಯಿತು, ಮತ್ತು ಹುಸ್ಕೂರು ಕ್ರಾಸ್ನಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಓಪನ್ ಮಾಡಿದರು, ಮತ್ತು ಪಂಚಾಯತಿ ಒಳಗಡೆನೆ ಹಾಸ್ಪಿಟ್ಲು ಕೂಡ ಓಪನ್ ಆಯಿತು, ಮತ್ತು ಕೃಷಿ ಸಹಕಾರ ಬ್ಯಾಂಕ್ ಕೂಡ ಉದ್ಘಾಟನೆ ಮಾಡಿದ್ರು, ಮತ್ತು ಒಂದು 50 ಲಕ್ಷ ರೂಪಾಯಿದ KNK ಲೇಔಟಲ್ಲಿ CC drain ಕೂಡ ಅವತ್ತೇ ಉದ್ಘಾಟನೆ ಆಯಿತು. ಈಗ ಇದುವರೆಗೂ ಈ ಮುಂದಿನ ಎಲೆಕ್ಷನ್ ವಿಚಾರವಾಗಿ ನನಗೇನೂ ಗೊತ್ತಿಲ್ಲ,
GP ಆಗೋ ಐಡಿಯಾನೂ ಇರ್ಬೋದು.
ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಇಂಥವರೆಗೂ ನನ್ನ ಮೇಲೆ ಏನು ವಿಶ್ವಾಸ ಇಟ್ಟಿದ್ರು ಆ ವಿಶ್ವಾಸನ ಎಲ್ಲೂ ಸುಳ್ಳು ಮಾಡ್ಕೊಂಡಿಲ್ಲ. ಅತಿ ಹೆಚ್ಚುವಾಗಿ ಡಬಲ್ ವಿಶ್ವಾಸನ ನಾನು ಗಳಿಸ್ಕೊಂಡಿದ್ದೀನಿ. ಇವತ್ತು ಅವರ ಪ್ರೀತಿ ವಿಶ್ವಾಸ ಇರ್ಬೋದು, ನಮ್ಮ ಸದಸ್ಯರುಗಳ ಒಂದು ಪ್ರೀತಿ ವಿಶ್ವಾಸ ನೋಡ್ರಿ, ನನಗೆ ತುಂಬ ಹೃದಯದ ನಾನು ಅವರಿಗೆ ಧನ್ಯವಾದಗಳನ್ನ ಮಾಡ್ತೀನಿ. ಅವರು ನನ್ನ ಮೇಲೆ ಇಟ್ಟಕ್ಕಂಥ ವಿಶ್ವಾಸಕ್ಕೆ ನಾನು ಎಲ್ಲೂ ಚ್ಯುತಿ ತಂದಿಲ್ಲ. ಇದುವರೆಗೂ ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಸಣ್ಣ ಕಳಂಕ ಬರದ ರೀತಿ ನಾನು ನೋಡ್ಕೊಂಡಿದ್ದೀನಿ. ಇವತ್ತು 5 ವರ್ಷ ಏನು ಕಂಪ್ಲೀಟ್ ಮಾಡಿದ್ದೀವಿ, ಇವತ್ತಿನವರೆಗೂ ಒಂದೇ ಒಂದು ಸಣ್ಣ ಕಳಂಕ ನಾನು ಹೊತ್ಕೊಂಡು ಆಚೆ ಹೋಗ್ತಾ ಇಲ್ಲ. ಇನ್ನು ಮುಂದೆ ಇಷ್ಟು ದಿನ ನಾವು ಮಾಡಿರೋದನ್ನ ಮುಂದೆ ಅದನ್ನು ಉಳಿಸ್ಕೊಂಡೋಗಿ ನಮ್ಮ ರಾಜ್ಯದಲ್ಲಿ ಮಾದರಿ ಗ್ರಾಮ ಪಂಚಾಯಿತಿ ಅಂತ ಉಳಿಸ್ಕೊಬೇಕು ಅಂತ ಹೇಳಿ ಮುಂದೆ ಬರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಸದಸ್ಯರಿರ್ಬೋದು, ಅವರಿಗೆ ನಾನು ಒಂದು ವಿಚಾರವಾಗಿ ನಾನು ಕೇಳ್ಕೊಂತೀನಿ. ನೋಡಿ, ಅದಕ್ಕೆ ಧೈರ್ಯ ಬೇಕು. ಈಗ ಒಂದು ಪಂಚಾಯತಿನಲ್ಲಿ ನಾವು ಫ್ರೀಯಾಗಿ ಖಾತಾ ಮಾಡಿಕೊಡ್ತೀವಿ ಅಂತ ಹೇಳೋದು ಎಷ್ಟು ಜನಕ್ಕೂ ಬರಲ್ಲ. ಅದು ನಾವು ಅವತ್ತಿನಿಂದನೂ ಈಗ ಆಲ್ಮೋಸ್ಟ್ 1.5 ವರ್ಷ 2 ವರ್ಷ ಹಿಂದೆಯಿಂದನೂ ನಾನು ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಎಲ್ಲರಿಗೂ ಕೂಡ ಮನೆ ಬಾಗಿಲಿಗೆ ಹೋಗಿ ಈ ಸ್ವತ್ತು ಮಾಡಿಕೊಟ್ಟಿದ್ದೀವಿ. ಫ್ರೀಯಾಗಿ, ಉಚಿತವಾಗಿ ಈ ಸ್ವತ್ತು ಮಾಡಿಕೊಟ್ಟು ಅವ್ರ ಮನೆ ಬಾಗಿಲಿಗೆ ತಲುಪಿಸಿದ್ದೀವಿ. ಅದೇ ರೀತಿ ಈಗ ರೆವಿನ್ಯೂ DC conversion ಎಲ್ಲ ಬಿಟ್ಟಿರೋದ್ರಿಂದ ಈಗ ಸರ್ಕಾರ ಒಂದು ಒಳ್ಳೆ ಆಪ್ಷನನ್ನು ಬಿಟ್ಟದೆ. ಏನು, ನಾವು ಮನೇಲೇ ಕೂತ್ಕೊಂಡು ಆನ್ಲೈನಲ್ಲಿ ಫೀಡ್ ಮಾಡ್ಬೋದು. ಯಾರ ಮಧ್ಯವರ್ತಿಗಳಾಗಲಿ ಮತ್ತು ಸಿಬ್ಬಂದಿಗಳಿಗಾಗಲಿ ದುಡ್ಡು ಕೊಡೋ ಅಂಥ ಅವಶ್ಯಕತೆ ಇಲ್ಲ. ಅವರಲ್ಲೂ ಬಂದು ಇಲ್ಲಿ ಲಾಗಿನ್ನಲ್ಲಿ ಅವರು ಅದನ್ನು ಆನ್ಲೈನಲ್ಲಿ ನಾವು ಮಾಡಿದ್ದೇ ಆದರೆ ಮತ್ತು ಅವರು OTP ಬರ್ತದೆ. ಆ OTPನ ಅವ್ರು ಹೇಳಿದಾಗ ಅವ್ರದ್ದು ಜನ್ರೇಟ್ ಆಗ್ತದೆ. ಅದಾದಮೇಲೆ ಇವರಲ್ಲಿ ನಮ್ಮ ಪಂಚಾಯತಿನಲ್ಲಿ ಅವರ ಲಾಗಿನ್ನಲ್ಲಿ ತಂದು ಕೊಟ್ಟಾಗ ಅವರಿಗೆ ಅಪ್ರೂವ್ಡ್ ಅಂತ ಬರ್ತದೆ ಮೆಸೇಜು, ಮೊಬೈಲ್ನಲ್ಲಿ ಅಪ್ರೂವ್ಡ್ ಅಂತ ಬರ್ತದೆ. ಬಂದಾಗ ಅವರು ಪ್ರಿಂಟ್ ಎಲ್ಲಿ ಬೇಕಾದರೂ ತಗೊಬೋದು, ಆನ್ಲೈನಲ್ಲಿ ತಗೊಬೋದು, ಸೈಬರಲ್ಲಿ ತಗೊಬೋದು, ಮನೇಲಿ ತಗೊಬೋದು. ಅಂಥ ಅನುಕೂಲಗಳು ಬಂದಿದೆ. ದಯವಿಟ್ಟು ನಾನು ಎಲ್ಲರಲ್ಲಿ ವಿನಂತಿ ಮಾಡೋದು, ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಸುಮ್ಮನೆ ಪಂಚಾಯತಿ ಮತ್ತು ಎಲ್ಲೋ ಒಂದು ಕಡೆ ಸಿಗಾಕೊಳ್ಳೋದು, ಮಧ್ಯವರ್ತಿಗಳಿಂದ ತೊಂದರೆಗೀಡಾಗೋದು ಬೇಡ. ನಾನು ಇಷ್ಟು ವರ್ಷ 5 ವರ್ಷದಲ್ಲಿ ನಾನೇನು ಪಂಚಾಯತಿನಲ್ಲಿ ನಡೆಸ್ಕೊಂಡು ಯಾರ ಹತ್ರನೂ ನಾವು ಯಾರಿಗೂ ಡಿಮ್ಯಾಂಡು ಎಲ್ಲೂ ಕ್ರಿಯೇಟ್ ಮಾಡಿಲ್ಲ. ಅದು ಮುಂದೆನೂ ಆಗಬಾರ್ದು ಅಂತೇಳಿ ನಾನು ಈ ಏನು ಖಾತೆದಾರರವರೇ, ಖಾತೆ ಮಾಡಿಸ್ಕೋಣ ಅಂತವ್ರವ್ರೆ, ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಈಗ 5 ವರ್ಷದಲ್ಲಿ ನಮ್ಮ ತಂಡ 22 ಜನ ಇದ್ದೀವಿ. ಅದರಲ್ಲಿ ಯಾವುದ್ಯಾವುದೋ ಬೇರೆ ಬೇರೆ ಪಕ್ಷದವ್ರು ಎಲ್ಲರೂ ಇದ್ದರೂ ಕೂಡ ನಾವೆಲ್ಲ ಒಂದೇ ಪಕ್ಷ, ಒಂದೇ ರೀತಿ, ಒಂದೇ ಹ್ಯಾಂಡಲ್ಲೇ ಇದ್ವಿ. 22 ಜನದಲ್ಲೂ ಬೇರೆಯವರು ಇವರು ಅವರು ಅಂತ ಏನಿಲ್ಲ. ಅಧ್ಯಕ್ಷರಿಗೆ ಏನು ಕ್ಷೇತ್ರಕ್ಕೆ ಏನು ಸಿಗ್ತದೆ ಆ ವಾರ್ಡ್ಗೆ, ಅದೇ ರೀತಿ 22 ಜನಕ್ಕೂ ನಾವು ಸೌಲಭ್ಯ ಒದಗಿಸಿದ್ದೀವಿ. ಡಿವೈಡ್ ಮಾಡಿಲ್ಲ ಮತ್ತವರು ಇವರು ಅಂತೇಳಿ. ಹಂಗಾಗಿ 22 ಜನನೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದೀವಿ. ಇಲ್ಲಾಂದರೆ ಇಷ್ಟೊಂದು ಬಿಲ್ಡಿಂಗ್ ಎಲ್ಲ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಒಂದು ತೊಂದರೆ ಆಗಿದ್ದಿದ್ರೆ ಕೆಲಸ ಮಾಡೋಕ್ಕಾಗ್ತಿರಲಿಲ್ಲ. ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸದಿಂದ 22 ಜನನೂ ಸಪೋರ್ಟ್ ಮಾಡಿರೋದ್ರಿಂದ ಇವತ್ತೇನು ಇಷ್ಟೊಂದು ಕಾರ್ಯಕ್ರಮಗಳಾಗಿವೆ, ಅದೆಲ್ಲದಕ್ಕೂ ಅದು ಅವರು ಕೂಡ ಶ್ರೇಯಸ್ಸು ಲಭಿಸ್ಬೇಕು. ಅದ್ರ ಜೊತೆಗೆ ನಮ್ಮ ಪಂಚಾಯತಿ ಅಧಿಕಾರಿಗಳ ವರ್ಗ ಕೂಡ ಫುಲ್ ಸಪೋರ್ಟ್ ಮಾಡಿರೋದ್ರಿಂದ, ಎಲ್ಲರೂ ಕೈ ಜೋಡಿಸಿ ಒಗ್ಗಟ್ಟಿನಿಂದ ಕೆಲಸ ಮಾಡಿರೋದ್ರಿಂದ ಇವತ್ತು ಇಷ್ಟೊಂದೆಲ್ಲ ಕೆಲಸ ಆಗಿದೆ. ನಾವು ಬಂದಾಗಿನಿಂದ ಏನೇನು ಆಶ್ವಾಸನೆ ಕೊಟ್ಟಿದ್ವಿ, ಏನೇನು ಫ್ಯೂಚರ್ಗೆ ಇನ್ನು 50 ವರ್ಷಕ್ಕೆ ಏನು ಫ್ಯೂಚರ್ಗೆ ಆಗಬೇಕು ಅಂದಂಥ ಕೆಲಸಗಳನ್ನೆಲ್ಲ ನಾವು ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಜಾಗಗಳನ್ನ ಏನೇನು ಕಾಯ್ದಿರಿಸ್ಬೇಕು ಅದನ್ನೆಲ್ಲ ಕೂಡ ನಾನು 5 ವರ್ಷದಲ್ಲಿ ನಾನು ಮಾಡಿದ್ದೀನಿ. ಬರ್ನಿಂಗ್ ಸೆಂಟ್ರಿಗೆ ಅಂತೇಳಿ 1 ಎಕರೆ ಜಾಗ ನಾನು ಕಾಯ್ದಿರಿಸಿದ್ವಿ. ಇಡೀ ತಾಲೂಕುಗಳಲ್ಲಿ, ಕೆಲವು ತಾಲೂಕುಗಳಲ್ಲಿ ಬರ್ನಿಂಗ್ ಸೆಂಟ್ರ್ ಇಲ್ಲ. ಪಂಚಾಯತಿ ಲೆವೆಲಿನಲ್ಲಿ ಈ ಒಂದು ಬರ್ನಿಂಗ್ ಸೆಂಟ್ರಿಗೆ ಅಂತೇಳಿ ಒಂದು ಜಾಗ ಕಾಯ್ದಿರಿಸಿದ್ದೀವಿ. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರು ಕೂಡ ನಾನು ಅದಕ್ಕೆ ಹಣದ ಒಂದು ಉಪಯೋಗ ಮಾಡಿಕೊಡ್ತೀನಿ ಅಂತೇಳಿ ಮೊನ್ನೆ ಕೂಡ ಬಂದಾಗ ಅವ್ರು ಹೇಳಿದ್ರೆ, ಅದ್ರ ಜೊತೆಗೆ ನಮ್ಮ ಪಂಚಾಯತಿಯಿಂದನೂ 50 ಲಕ್ಷ ಫಂಡ್ ಇಟ್ಟಿದ್ದೀವಿ. ಅದನ್ನು ಕೂಡ ಸದ್ಯದಲ್ಲಿ ಆರಂಭ ಆಗ್ತದೆ. ಮತ್ತು ಎಲ್ಲ ವಿಭಾಗವಾರು ಈಗ ಅಂಬೇಡ್ಕರ್ ಭವನ ಇರ್ಬೋದು, ಬೇರೆ ಬೇರೆ ಜನಗಳಿಗೆ ಅನುಕೂಲ ಆಗೋ ರೀತಿ ಮಾಡ್ತಕ್ಕಂಥ ಜಾಗಗಳನ್ನು ಕೂಡ ನಾವು ಕಾಯ್ದಿರಿಸಿದ್ದೀವಿ.